ಸ್ತ್ರೀ ನಾಲ್ಕು ಗೋಡೆಗಳ ನಡುವೆ ಕಾಲ ಕಳೆಯುವ ಕಾಲವೀಗ ಕಣ್ಮರೆಯಾಗಿ ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷರಷ್ಟೇ ಧೀಮಂತಿಕೆಯಿಂದ ಬದುಕಲು ಸಾಧ್ಯವಿದೆ ಎಂದು ಶನಿವಾರ ಸಂತೆ ಶ್ರೀ ವಿಘ್ನೇಶ್ವರ ಬಾಲಿಕಾ ಸಂಸ್ಥೆಯ ಉಪನ್ಯಾಸಕ ಜಯಕುಮಾರ್ ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ, ಸ್ತ್ರೀ ಶಕ್ತಿ ಬ್ಲಾಕ್ ಸೊಸೈಟಿ ಸಹಯೋಗದಲ್ಲಿ ಕುಶಾಲನಗರದ ಎಪಿಸಿಎಂಎಸ್ ಸಭಾಂಗಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಣು ತನ್ನ ಛಾಪನ್ನು ಮೂಡಿಸುತ್ತಿದ್ದಾಳೆ. ತಳಮಟ್ಟದಿಂದ ಮೇಲೆ ಬಂದು ಸಮಾಜದ ಎಲ್ಲ ಸ್ತರಗಳಲ್ಲಿ ಮಹಿಳೆಯರು ಬೆಳೆದಿದ್ದಾರೆ. ಮಹಿಳೆಯು ತನ್ನ ಜೀವನದಲ್ಲಿ ಎಲ್ಲ ಹಂತದ ಕಷ್ಟಗಳನ್ನು ಸಹನೆಯಿಂದ ದಾಟಿಕೊಂಡು ಮುನ್ನಡೆಯುತ್ತಾಳೆ ಎಂದರು.
ಹುಟ್ಟಿದ ಒಂದು ಮಗುನ ಸುಧಾರಿಸಲಿಕ್ಕೆ ಅಮ್ಮ ಎಷ್ಟು ಸರ್ಕಸ್ ಮಾಡ್ತಾಳೆ ಅನ್ನೋದು ಗೊತ್ತಿದೆ ನಮಗೆ. ಆದ್ರೆ ಯಾರೋ ಹೆತ್ತ ಮಕ್ಕಳನ್ನ ಬೆಳಗಿನಿಂದ ಸಂಜೆವರೆಗೆ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಪಾಲನೆ ಪೋಷಣೆಯನ್ನ ಮಾಡ್ತಾ ಅವರ ಶುಶ್ರೂಷೆಯ ಜೊತೆಗೆ ವಿದ್ಯೆಯನ್ನು ಕಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅವರ ಸಹಾಯಕರಿಗೆ ನನ್ನ ಮನಂತರಾಳದ ಹೃದಯದ ನಮಸ್ಕಾರಗಳನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನೀವು ಒಂದು ರೀತಿಲಿ ನನ್ನ ಪ್ರಕಾರ ಅಲ್ಲ, ಎಚ್ ನರಸಿಂಹಯ್ಯನವರ ಪ್ರಕಾರ ನೀವೆಲ್ಲ ಯಾರಪ್ಪ ಅಂದ್ರೆ ದೇವರಿಗೆ ಸಮಾನ. ಯಾಕೆ ಅಂತ ಹೇಳಿದ್ರೆ, ಬಸವನಗುಡಿಯಲ್ಲಿ ಎಚ್ ನರಸಿಂಹಯ್ಯನವರು madam National School of Institution ಕಟ್ಟಿದ್ದಾರೆ. ಅವರ ಇಡೀ ಕಾಲೇಜಿನ ಪ್ರೀಮಿಸಸ್ ಅಲ್ಲಿ ಚಿಕ್ಕ ಮಕ್ಕಳ ಶಾಲೆಯು ಕೂಡ ಇದೆ, ಪ್ರೈಮರಿ ಎಜುಕೇಶನ್ ಕೂಡ ಇದೆ. ಎಚ್ ನರಸಿಂಹಯ್ಯನವರು ಅಲ್ಲೇ ವಾಸ ಮಾಡಿದವರು. ಸಾಯೋ ತನಕ ಒಂದು ಟ್ರಂಕಲ್ಲಿ ಎರಡು ಜೊತೆ ಪಂಚೆ ಜುಬ್ಬ ಇಟ್ಕೊಂಡು ವಾಸ ಮಾಡಿದಂತಹ ನಿರ್ಗರ್ವಿ, ನಿಸ್ವಾರ್ಥಿ. ಅವ್ರಿಗೆ ಏನು ಅಭ್ಯಾಸ ಅಂದ್ರೆ ಸುತ್ತಾಡೋದು. ಆ ಸ್ಕೂಲ್ನ ವರಾಂಡದಲ್ಲಿ ಸುತ್ತಾಡಬೇಕು ಅವರು. ಒಂದು ತರಗತಿ ಖಾಲಿ ಇತ್ತು, ಮಕ್ಕಳೆಲ್ಲ ಬೊಬ್ಬೆ ಹೊಡಿತಾ ಇದ್ರು. ಬೊಬ್ಬೆ ಅಂದ್ರೆ ಏನು, ಅಂಚೆ ಆರೋಗ್ಬೇಕು ಆ ಮಟ್ಟಕ್ಕೆ ಬೊಬ್ಬೆ ಹೊಡಿತಾರೆ ಸಣ್ಣ ಮಕ್ಕಳು. ಎಚ್ ನರಸಿಂಹಯ್ಯನವರು ಒಳಗಡೆ ಹೋಗ್ತಾರೆ. ಲೋ ಪುಟಗಳ, ಸುಮ್ಮನಿರೋ, ಚಾಕ್ಲೇಟ್ ಕೊಡ್ತೀನಿ, ಗಲಾಟೆ ಮಾಡಬೇಡಿ ಕಣ್ರೋ, ನೀವು ಗಲಾಟೆ ಮಾಡಿದ್ರೆ ನಿಮ್ಮೊಂದು ದಡ್ರು ಅಂತಾರೆ, ಸುಮ್ಮನಿರೋ, ಏನೆಲ್ಲ ಸರ್ಕಸ್ ಮಾಡಿದ್ರು ಎಚ್ ನರಸಿಂಹಯ್ಯ. ಏನ್ ಮಾಡಿದ್ರು ಆ ಮಕ್ಕಳು ಅವ್ರ ಕ್ಯಾರೇ ಇಲ್ಲ. ಲಾಸ್ಟ್ಗೆ ಅವರ ಬಾಯಿಂದ ಒಂದು ಉದ್ಗಾರ ಬರುತ್ತೆ, ನಿಮ್ ಗಲಾಟೆನ ಸುಮ್ಮನಿರ್ಸಕ್ಕೆ ಆ ದೇವರೇ ಕೈ ಕೆಳಗೆ ಬರ್ಬೇಕು, ನನ್ನ ಕೈಲಿ ಆಗಲ್ಲಪ್ಪ ಅಂತ ಒಪ್ಕೊಂಡ್ಬಿಡ್ತಾರೆ ಆ ಮಕ್ಕಳ ಮುಂದೆ. ತಕ್ಷಣ ಆ ತರಗತಿಯ ಆ UKG LKಜಿಯ ಶಿಕ್ಷಕಿ ಕ್ಲಾಸ್ ರೂಮ್ ಒಳಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ತಕ್ಷಣನೇ ಆ ಮಕ್ಕಳು ತಮ್ಮ ಗಲಾಟೆಯನ್ನು ನಿಲ್ಲಿಸ್ಬಿಡ್ತಾರೆ ಗಪ್ಚಿಪ್. ಆಗ ಎಚ್ ನರಸಿಂಹಯ್ಯ ಹೇಳ್ತಾರೆ, ತಾಯಿ, ಚಿಕ್ಕ ಮಕ್ಕಳನ್ನ ಸಮಾಧಾನ ಮಾಡೋದು ಇಷ್ಟು ಕಷ್ಟ ಅಂತ ನನಗೆ ಗೊತ್ತಿರ್ಲಿಲ್ಲ. ಈ ಸ್ಕೂಲ್ ಕಟ್ಟಬೇಕಾದ್ರೂ ನಾನು ಅಷ್ಟು ಕಷ್ಟ ಬಿದ್ದಿರ್ಲಿಲ್ಲ, ಆದ್ರೆ ಈ ಮಕ್ಕಳನ್ನ ಸಮಾಧಾನ ಮಾಡೋದಕ್ಕೆ ನನಗೆ ಕಷ್ಟ ಆಗೋಯ್ತು. ದೇವರೇ.
ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರನ್ನು ಸನ್ಮಾನಿಸಿ ಮಾತನಾಡಿದ ಶಾಸಕ ಮಂತರ್ಗೌಡ, ಮಹಿಳೆ ತ್ಯಾಗಮೂರ್ತಿ, ತನ್ನ ಬದುಕನ್ನು ಕುಟುಂಬಕ್ಕಾಗಿ ಮೀಸಲಿಡುವ ಶಕ್ತಿ. ಆಕೆಯ ಶ್ರಮ ಅದ್ಭುತ. ಹಲವು ಜವಾಬ್ದಾರಿಯನ್ನು ನಿಭಾಯಿಸಿ ಕುಟುಂಬವನ್ನು ಮುನ್ನಡೆಸುವ ಶಕ್ತಿ ಮಹಿಳೆಗಿದೆ. ಪ್ರತಿಯೊಂದು ಮಹಿಳೆ ತನ್ನ ಜೀವನದಲ್ಲಿ ವಿವಿಧ ಹಂತಗಳನ್ನು ದಾಟುತ್ತಾ ಆತ್ಮವಿಶ್ವಾಸ, ಪ್ರೇರಣೆ ಹಾಗೂ ಶಕ್ತಿ ಹೊಂದುವ ಪ್ರತಿರೂಪವಾಗಿರುತ್ತಾರೆ ಎಂದರು.
ನಮ್ಮ ತಾಯಿಗಳಿಲ್ಲ ಅಂದ್ರೆ, ನಮ್ಮ ಅಜ್ಜಿದಿರುಗಳಿಲ್ಲ ಅಂದ್ರೆ, ನಮ್ಮ ಹೆಂಡತಿಗಳು ಇರ್ಲಿಲ್ಲ ಅಂದ್ರೆ, ನಾವ್ ಯಾವ ಕಾರಣಕ್ಕೂ ಒಂದು ರೀತಿಲಿ ನಮಗೆ ಶಕ್ತಿ ಸಿಕ್ಕಂತ ಕೆಲಸ ಇರ್ತಿರ್ಲಿಲ್ಲ ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಮನೇಲಂತನಾದ್ರೂ ಹೊರಗಡೆ ಹೋಗ್ಲಿಕ್ಕೆ ಸ್ವತಂತ್ರ ಸಿಕ್ಕಿ ನಾವು ನಮ್ಮ ಮನೆಗಳು ನೋಡ್ಕೋತೀವಿ, ನೀವು ಕೆಲಸ ಮಾಡಿ ಅಂತ ಧೈರ್ಯ ಕೊಡ್ತಾರಲ್ಲ, ಯಾವ ಕಾರಣಕ್ಕೂ ನಮ್ಮ ಮನೆಯವ್ರನ್ನ ಮನೆಗೆ ಅಂದ್ರೆ ಮರಿಬೇಕು ಅಂತ ನಾವು. ಅದಕ್ಕೆ ನಾನು ಯಾಕೆ ಹೇಳ್ತೀನಿ, ಈ ಭಾಷಣ ಗಂಡಸರುಗಳಿಗೆ ಹೇಳ್ಬೇಕು ಜಾಸ್ತಿ ಹೆಂಗಸರುಗಳಿಗಿಂತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಸರ್ಕಾರಗಳು ನಿರಂತರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ಇಲ್ಲಾಂದ್ರೆ ರಾಜ್ಯದ ಮಟ್ಟದಲ್ಲಿರ್ಬೋದು, ಇಲ್ಲಾಂದ್ರೆ ಗ್ರಾಮದ ಮಟ್ಟದಲ್ಲಿರ್ಬೋದು, ರಾಜಕೀಯ ವ್ಯವಸ್ಥೆ ಇರ್ಬೋದು, ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಧೈರ್ಯ ಕೊಡಬೇಕು ಅಂತ ನಿರಂತರವಾಗಿ ಸರ್ಕಾರಗಳು ನಿಯಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೂ ನಾವು ಯಾಕೆ ಮುಂದೆ ಒಂದು ರೀತಿಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು ಅಂತ ಪ್ರಶ್ನೆ ಕೇಳಬೇಕಾಗುತ್ತೆ. ಯಾಕೆ ಅಂತಂದ್ರೆ ನಾವು ನೋಡಿರ್ತೀವಿ, ಕೆಲವು ಟೈಮಲ್ಲಿ ಈ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ನಾವು ನೋಡಿದ್ವಿ, ಮೇಡಮ್ ಅಲ್ಲ, ಮೇಡಮ್ ಜೋರಾಗವ್ರೆ. ಕೆಲವು ಟೈಮಲ್ಲಿ ನಾವು ರಾಜಕಾರಣಿಗಳು ಕೇಳಂತ ಸಂದರ್ಭದಲ್ಲಿ, ಮೇಡಮ್ ನಿಮ್ದೇನು ಅನಿಸಿಕೆ, ಒಂದು ಚೂರು ಒಂದು ನಮ್ಮ ಯಜಮಾನರು ಕೇಳ್ಬಿಟ್ಟು ಬರ್ತೀನಿ ಅಂತ ಕೇಳಂತ ಸಂದರ್ಭ ಅದು ತಪ್ಪು. ದಯವಿಟ್ಟು ನಿಮಗೇನಾದ್ರೆ ರಾಜಕೀಯದಲ್ಲಿ ಏನಾದ್ರೆ ಒಂದು ವ್ಯವಸ್ಥೆಯಲ್ಲಿ ನಿಮ್ಗೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ನಮ್ಮ ಮಿತಿಮೀರಿ ಮಾತು ಕೇಳಿದಂಗೆ ನಿಮ್ಮದೇ ಒಂದು ರೀತಿಯಲ್ಲಿ ಧೈರ್ಯ ಕೊಡಬೇಕು. ಯಾಕಂದ್ರೆ ಮೂರು ಜನಪ್ರತಿನಿಧಿಗಳವರೇ ನಮ್ಮ ಜೊತೆ ವೇದಿಕೆ ಮೇಲೆ. ನೀವೇನ್ ಮಾಡ್ಬೇಕು ಅಂತಂದ್ರೆ, ನನಗೆ ಮಹಿಳಾದವ್ರಿಗೆ ನನಗೆ ಶಕ್ತಿ ಕೊಟ್ಟಿದ್ದಾರೆ, ಅವ್ರಿಗೋಸ್ಕರ ನಾನು ನಿಲ್ಬೇಕು ಅಂತ ನೀವು ನಮ್ಮ ಮಹಿಳಾ ಸದಸ್ಯರುಗಳು ಧೈರ್ಯ ಕೊಡ್ಬೇಕಾಗುತ್ತೆ. ಅದೇ ರೀತಿ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಕೆಲಸದ ವ್ಯವಸ್ಥೆ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬರಬೇಕು ಅಂತ ಒಂದು ಅವಕಾಶ ಸಿಗ್ಲೇಬೇಕು. ಅದೇ ರೀತಿ ನಿನ್ನೆ ತಾನೇ ಸರ್ಕಾರದ ಬಜೆಟ್ ಅಲ್ಲಿ ವಿಶೇಷವಾಗಿ ಎರಡು ರೀತಿಯಲ್ಲಿ ಅನೌನ್ಸ್ ಮಾಡಿದ್ರು, ಆಶಾ ಕಾರ್ಯಕರ್ತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನನೂ ಒದಗಿಸೋದು ಅಂತ ನನ್ನ ಅಭಿಪ್ರಾಯ.
ಸ್ತ್ರೀಶಕ್ತಿ ಒಕ್ಕೂಟದ ರಾಜ್ಯಾಧ್ಯಕ್ಷೆ ರೆಹನಾ ಸುಲ್ತಾನ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಹಿಳೆಯರು ಕುಟುಂಬ, ಸಮಾಜ ಅಥವಾ ಯಾವುದೇ ಕ್ಷೇತ್ರದಲ್ಲೂ ಸಮರ್ಥವಾಗಿ ನಿಭಾಯಿಸದೆ ಹಿಂದೆ ಸರಿದ ಉದಾಹರಣೆಗಳಿಲ್ಲ. ಮಹಿಳೆಗೆ ತನ್ನದೇ ಆದ ಜವಾಬ್ದಾರಿ ಇದ್ದು ಅದನ್ನು ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಬರುತ್ತಿದ್ದಾಳೆ ಎಂದರು.
ಹೇಳೋದಾದ್ರೆ, ಈ ಹಿಂದೆ ನಮ್ಮ ಮಹಿಳೆಯರಿಗೆ ಲಿಂಗ ಸಮಾನತೆ ಹಾಗೂ ಸಮಾಜಕ್ಕೆ ಮಹಿಳೆಯರು ಏನು ಕೊಡುಗೆ ನೀಡಿದ್ದಾರೆ, ಅವರನ್ನ ಗುರುತಿಸಿ ಅವರನ್ನ ಸನ್ಮಾನಿಸುವಂತಹ ಒಂದು ದಿನ ಆಗಬೇಕು. ನಮ್ಮದೇ ಆದ ಒಂದು ದಿನವನ್ನ ನಾವು ಸಂಭ್ರಮದಿಂದ ಆಚರಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ನನ್ನ ಸಹೋದರಿಯರಿಗೆಲ್ಲರಿಗೂ ತಿಳಿದ ವಿಚಾರ, ಯಾವಾಗಲೂ ಹೇಳ್ತಾರೆ, ಯಾರಿಗೆ ರಜೆ ಇದ್ರು, ಯಾರಿಗೆ ರಜೆ ಇಲ್ಲ? ಅಮ್ಮಂದಿರಿಗೆ ರಜೆ ಇಲ್ಲ. ಯಾವಾಗಲೂ 24 ಗಂಟೆಗಳ ಕಾಲ ಬಿಡುವಿಲ್ಲದ ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಜವಾಬ್ದಾರಿಗಳ ನಡುವೆ ನಮ್ಮನ್ನ ನಾವು ಗುರುತಿಸ್ಕೊಳ್ಬೇಕಾದ್ರೆ ನಾವು ಎಲ್ಲ ರೀತಿಯ ಒಂದು ಆಗು ಹೋಗುಗಳ ಬಗ್ಗೆ ಈ ಬಿಡುವಿಲ್ಲದ ಜೀವನದಲ್ಲಿ ನಮ್ಮ ಒಂದು ಉಲ್ಲಾಸ ಹಾಗೂ ಸಂಭ್ರಮಾಚರಣೆಗಳನ್ನು ನಾವು ಎಲ್ಲರೊಂದಿಗೆ ಬೆರೆತು ನಾವೊಂದು ಸಂತೋಷದಿಂದ ಕಳಿಬೇಕು ಅಂತ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಮಾಡ್ಕೊಂಡಿದ್ದೇವೆ. ತಾವುಗಳೆಲ್ಲರೂ ಈ ಒಂದು ವಿಷಯದಲ್ಲಿ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನನ್ನ ದಿನ ನಾನು ಆಚರಣೆ ಮಾಡ್ಕೊಳ್ತೀನಿ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇದೇ ರೀತಿ ನಾವು ಪ್ರತಿ ವರ್ಷ ಹೀಗೆ ಕಾರ್ಯ ಮುಂದುವರಿಯುವಂತಾಗಲಿ. ಆದರೆ ನನಗೆ ಒಂದು ನೋವಿನ ಸಂಗತಿ ಏನಂದ್ರೆ, ಈಗ ನಾನು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗಿರ್ಬೋದು, ಹತ್ತು ಹಲವಾರು ಕಾನೂನುಗಳು ನಮ್ಮ ಮಹಿಳೆಯರ.
ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಮನೆಯ ಒಳಗೆ ಮತ್ತು ಹೊರಗೂ ತನ್ನದೇ ಆದ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಬರುವ ಮಹಿಳೆಯರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು.
ಇದ್ರೂ ಕೂಡ ಇನ್ನು ಮಹಿಳೆ ಅಬಲೆ ಎನಿಸ್ಕೊಳ್ಳೋದು ಬಹಳ ದುರಂತ. ನನಗನ್ಸೋದು, ಮಹಿಳೆಯರ ಬಗ್ಗೆ ನಾವು ಅಂತಾರಾಷ್ಟ್ರೀಯ ದಿನಾಚರಣೆಯಲ್ಲಿ ಮಾತನಾಡ್ತೀವಿ, ಆದ್ರೆ ಅರ್ಧದಷ್ಟು ಮಹಿಳೆಯರು ಒಂದು ಕಡೆ ನಿಂತ್ಕೊಂಡ್ರೆ ಒಂದು ದೊಡ್ಡ ಸಂಚಲನ ಆಗುತ್ತೆ, ಒಂದು ಮೌನ ಕ್ರಾಂತಿ ನಡೆದೋಗುತ್ತೆ. ಒಂದು ಸಾಮೂಹಿಕ ನಿರ್ಧಾರಕ್ಕೆ ಬದ್ಧರಾಗಿ ನಿಂತ್ಕೊಂಡ್ರೆ ಸಮಾಜದಲ್ಲಿ ಏನೇನು ಆಗಬೇಕಾಗಿದೆ ಅದೆಲ್ಲವನ್ನು ಸಾಧಿಸ್ಕೊಳ್ಬೋದಂತ ಅಧಿಕಾರಯುತವಾದ ಸ್ಥಾನದಲ್ಲಿ ತಾವು ನಿಲ್ಬಲ್ರಿ. ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿರ್ಬೋದು, ಮಹಿಳೆಯರು ತಮ್ಮ ಪಾತ್ರದ ಬಗ್ಗೆ, ತಮ್ಮ ಅಗತ್ಯ ಮತ್ತು ಅನಿವಾರ್ಯತೆಯ ಬಗ್ಗೆ ಆಡಳಿತಾರೂಢರನ್ನಾಗಿರ್ಬೋದು, ಯಾರೋ ಹಾಕುವ ಅದು ಭಿಕ್ಷೆ ಅಲ್ಲ, ಅದು ನಿಮ್ಮ ಹಕ್ಕು, ಅದು ನಿಮ್ಮ ಅಧಿಕಾರ. ಅದನ್ನು ಚಲಾಯಿಸಲಿಕ್ಕಿರುವಂಥ ಸಾಮೂಹಿಕ ಸಂಘಟನೆ ಮತ್ತು ಒಗ್ಗಟ್ಟು, ಐಕ್ಯತೆಯನ್ನು ಪ್ರದರ್ಶನ ಮಾಡಬೇಕಾದಂಥ ಅಗತ್ಯ ಇನ್ನೂ ಕೂಡ ಇದೆ ಅನ್ನೋದು ವಾಸ್ತವ ಅನ್ನೋದನ್ನ ತಾವು ಒಪ್ಕೊಳ್ಬೇಕಾಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಅವ್ರನ್ನ ಹಾಡಿ ಹೊಗಳ್ತೇವೆ. ಹೆಣ್ಣು ಸಂಸಾರದ ಕಣ್ಣು, ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆ ಇದ್ದೇ ಇರ್ತಾಳೆ. ಫಿರೋಜ್ನ ನೋಡಿದಾಗ ಅನ್ಸುತ್ತೆ, ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಎಷ್ಟು ಚೆನ್ನಾಗಿ ಉದ್ದೇಶಿಸಿ ನಮ್ಮನ್ನು ಮಾತನಾಡ್ತಾರೆ, ರಾಜ್ಯ ಮಟ್ಟಕ್ಕೆ ಅಲ್ಲಿವರೆಗೆ ಬೆಳೆದಿದ್ದಾರೆ ಅಂತ ಹೇಳಿದಾಗ ಅದು ನನಗನ್ಸುತ್ತೆ ಯಶಸ್ವಿ ಮಹಿಳೆ ಹಿಂದೆ ಫಿರೋಜ್ ಇದ್ದಾರೆ ಅಂತ ಹೇಳಿ. ಆ ಎತ್ತರಕ್ಕೆ ಸ್ಥಾನಕ್ಕೆ ನೀವು ಬೆಳೆದಿದ್ದೀರಿ.
ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ ಮಾತನಾಡಿ, ಮಹಿಳೆಯರು ಒಂದು ಕುಟುಂಬದ ಆಧಾರ ಸ್ತಂಭವಾಗಿ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಬೆಳೆಯಲು ಪ್ರತಿಯೊಬ್ಬರೂ ಅವಕಾಶ ಕಲ್ಪಿಸಬೇಕು ಮತ್ತು ಅವರನ್ನು ಪ್ರೋತ್ಸಾಹಿಸಬೇಕು ಎಂದರು.
ಪಾಪ ನಿಜವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಾನು ಯಾರನ್ನೂ ಹೊಗಳ್ತಾ ಇಲ್ಲ. ನೀವು ತುಂಬಾ ಬದಲಾವಣೆ ಆಗ್ತೀರಿ, ಸಂದರ್ಭಕ್ಕೆ ತಕ್ಕಂತೆ ನೀವು ಆಗ್ತೀರಿ, ಬದಲಾವಣೆಗಳನ್ನ ಮಾಡ್ತೀರಿ. ಅತ್ತೆ ಜೊತೆ, ಸೊಸೆಯರ ಜೊತೆ, ಮಗಳ ಜೊತೆ, ಗಂಡನ ಜೊತೆ ಎಲ್ಲ ಬದಲಾವಣೆಗಳನ್ನ ನೀವು ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತೀರಿ. ಈ ಹೊಂದ್ಕೊಂಡು ಹೋಗೋದ್ರಿಂದಲೇ ಈ ಸಮಾಜ ಇಷ್ಟು ಗಟ್ಟಿಯಾಗಿರೋದು ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ ನಾನು. ನನಗೆ I know, ನನಗೆ ಗೊತ್ತು, ಎಲ್ಲ ಮಹಿಳೆಯರು ಒಂದಲ್ಲ ಒಂದು, ಒಂದು ವಾರಕ್ಕೊಂದು ನಾಲ್ಕು ಜನರಾದ್ರು ನಮ್ಮ ಮನೆಗೆ ಬರ್ತಾರೆ, ಅವರ ಪ್ರಾಬ್ಲಮ್ಸ್ ಮತ್ತೊಂದು ಹೇಳ್ಕೊಂಡು. ತುಂಬ ವ್ಯಥೆ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ಯಾರೋ ಹೇಳಿದ್ರು ಇಲ್ಲಿ ಭಾಷಣ ಮಾಡುವಾಗ, ನಾವು ಹೆಣ್ಣಾಗಿದ್ದೇ ನಮಗೆ ಸಂತೋಷ ಅಂತ. ಈ ಶಕ್ತಿ ಬಹುಶಃ ಅವತ್ತಿಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಮಹಿಳೆಯರಲ್ಲಿ ಹೆಚ್ಚು ಶಕ್ತಿ ಬಂದಿದೆ ಅಂತ ಕೂಡ ನಾನು ಅನ್ಕೊಳ್ತೀನಿ. Because ಇವರೆಲ್ಲ ಮಾನ್ಯರು ಮೋಟಮ್ಮ ಇರ್ಬೋದು, ಎಸ್.ಎಂ. ಕೃಷ್ಣ ಅವರು ಇರ್ಬೋದು, ಈ ಶಕ್ತಿ ತುಂಬಲಿಕ್ಕೆ ನಿಮಗೆ ಅವರೆಲ್ಲ ಕಾರಣಕರ್ತರು ಈ ಸಂದರ್ಭದಲ್ಲಿ. ಇವತ್ತು ನನ್ಗೆ ನೋಡಿದ್ರೆ ಆಶ್ಚರ್ಯ, ನಾವೇನು ಅಲ್ಲ ಭಾಷಣಕಾರರು, ಇಲ್ಲಿ ಬಂದು welcome ಮಾಡೋದು ಮತ್ತೊಂದು ನೋಡೋದು ನನ್ಗೆ ಆಶ್ಚರ್ಯ ಆಗುತ್ತೆ, ಸಂತೋಷ ಆಗುತ್ತೆ. ನೀವು ಬರಬೇಕು ಮಹಿಳೆಯರು, ನೀವು ಮುಂದೆ ಬರಬೇಕು. ಮಹಿಳೆಯರು ಮುಂದೆ ಬಂದರೆ ಕೂಡ ಮನೆ ಇರ್ಬೋದು, ದೇಶ ಇರ್ಬೋದು, ನಮ್ಮ ರಾಜ್ಯ ಇರ್ಬೋದು, ನಮ್ಮ ನಾಡಿರ್ಬೋದು. ಇವಾಗ ಕುಶಾಲನಗರ ತಾಲೂಕು ಆಗಬೇಕು ಅಂತ ಹೇಳಿದ್ರೆ ನಾವು ಶಶಿಧರ ಬಾಬುಲಾಯರ್ ನಾವೆಲ್ಲ ಈ ಸಂದರ್ಭದಲ್ಲಿ ಈ ಕುಶಾಲನಗರ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಈ ನಾಡನ್ನ ಈ ಕುಶಾಲನಗರ ಕಟ್ಟಂತ ಗುಂಡೂರಾಯರ ಹೆಸರು ಉಳಿಬೇಕು ಅಂತ ಹೇಳ್ಬಿಟ್ಟು ಇವತ್ತೆಷ್ಟು ನೋಡಿ ನಿಮ್ಮ ಆಸ್ತಿಗಳಿಗೆ ಮತ್ತೊಂದು ಎಲ್ಲ ಇಲಾಖೆಗಳು ಇಲ್ಲೇ ಬರ್ತಾ ಇದೆ. ಇದಕ್ಕೆಲ್ಲ ಶ್ರಮನ ನಾವು.
ಸ್ತ್ರೀಶಕ್ತಿ ಒಕ್ಕೂಟದ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಹೇಮಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಶಿಶು ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿ ಶ್ರೀದೇವಿ, ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಆರೋಗ್ಯ ಇಲಾಖೆಯ ಜಿಲ್ಲಾ ಶಿಕ್ಷಣಾಧಿಕಾರಿ ಶಾಂತಿ, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರುಕ್ಮಿಣಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.